ಎಲ್ಲ ಧುರೀಣರಿಲ್ಲಿದ್ದೀರಿ. ನಿಮ್ಮ ಮಾತುಗಳನ್ನು ಕೇಳೋಕೆ ಕೂಡ ನಾವು ಕಾತರರಾಗಿದ್ದೀವಿ. ಅದಕ್ಕೂ ಸ್ವಲ್ಪ ಏನಾದರೂ ಅವಕಾಶ ಮಾಡಮ್ಮ, ಪ್ಲ್ಯಾನ್ ಮಾಡಿರಿ. ದೊಡ್ಡ ದೊಡ್ಡವರಿದ್ದಾರೆ, ಎಲ್ಲರೂ ಬಂದು ಮಾತಾಡೋಂಗಾದರೆ ಚೆನ್ನಾಗಿರುತ್ತೆ.
ಹಾಂ ಸರ್,
ಸೊ ನಾನು ಕನ್ನಡ ಚಲನಚಿತ್ರರಂಗಕ್ಕೆ ಬರೋದಕ್ಕೆ ಕಾರಣ ಶ್ರೀ ವಿ ರವಿಚಂದ್ರನ್.
ರೈಟ್
ವಿ ರವಿಚಂದ್ರನ್ ಅವರ ತಂದೆ ವೀರಸ್ವಾಮಿಯವರು.
ಸರ್, ಒಂದು ನಿಮಿಷ. Chaluvarayaswamy ಸರ್, ಸರ್ ಡಿಮ್ಯಾಂಡ್ ಮಾಡ್ತಿದ್ದಾರೆ, ನೀವು ಈ ಕಾರ್ಯಕ್ರಮದ ಬಗ್ಗೆ ಏನಾದರೂ ಮಾತಾಡಬೇಕು ಅಂತ. ನಾನೇ ಬರ್ತೀನಿ ಕೆಳಗಡೆ ವಿತ್ ಮೈಕ್.
ಸಾಹೇಬ್ರೆ ಇಲ್ಲಿ ಬನ್ನಿ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ.
ಇದು ಅಭ್ಯಾಸ ಆದ್ರೂ ಸರೋಗಲ್ಲ ಅಂತ. ಒಳ್ಳೆ ಕಾರ್ಯಕ್ರಮದ ಮಧ್ಯದಲ್ಲಿ ನಮ್ಮನ್ನು ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಆಗತ್ತೆ.
ಜಯಚಂದ್ರ ಅವರಿದ್ದಾರೆ, DVS ಅವರು ಹೋಗ್ಬಿಟ್ರ? DVS ಅವರು, ಜಯಚಂದ್ರ ಅವರು, ಅವರೆಲ್ಲ ಕನ್ನಡದ ಕಟ್ಟಾಳುಗಳು.
ಸೊ
ಬನ್ನಿ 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 ಬನ್ನಿ
ಈಗ ನಮ್ಮ ಸೋದರ ಶಿವಕುಮಾರ್ Karnataka TV Karunada Sudhakar ಅಂತೇಳಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರ ಟೀಮ್ ಸಭಾ ಇರ್ಬೋದು, ಅವರೆಲ್ಲ ನಿಮ್ಮನ್ನು ಇಲ್ಲಿ ನಿಲ್ಲಿಸಿ ನಿಮ್ಮಿಂದ ಒಂದು ಸಾಯಂಕಾಲದ ಕಾರ್ಯಕ್ರಮ ಕೊಟ್ಟಿರೋದು. ಮತ್ತು ಹೊರಗಡೆ ನಾನು ಎಕ್ಸಿಬಿಷನ್ ನೋಡಿದೆ, ಯಾರ್ಯಾರು ಯಾವ ಜಿಲ್ಲೆ ಇತಿಹಾಸ, ಕರ್ನಾಟಕದ ಕನ್ನಡಿಗರ ಇತಿಹಾಸವನ್ನು. ಇದು ನಾನು ನೋಡಿದಂಥ 30 ವರ್ಷದ ಜರ್ನಿನಲ್ಲಿ ಡಿಫ್ರೆಂಟ್ ಆಗಿದೆ. ಇದೊಂದು ಇವೆಂಟ್, ಇದು ರೆಕಾರ್ಡ್ಗೆ ಹೋಗ್ಬೇಕು, ದಾಖಲೆ ಇರಬೇಕು. ಬೇರೆಯವ್ರು ಮಾಡೋನಾಗ ಇದಕ್ಕಿಂತ ಇನ್ನೇನಾರ ಡಿಫ್ರೆಂಟಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಇತಿಹಾಸವನ್ನು ನಾವು ಮರ್ತರೆ ಹೊಸ ಜನ್ರೇಷನ್ನು. ಕೆಲವ್ರು ಹೇಳ್ತಿದ್ರು ಆಲೂಗೆಡ್ಡೆ ಎಲ್ಲಿ ಬೆಳೆಯುತ್ತೆ ಅಂದರೆ ಗಿಡದ ಮೇಲೆ ಇರುತ್ತಾ ಭೂಮಿ ಒಳಗಿರುತ್ತಾ ಅಂತ ಕ್ಯಾರೋ ಆಗ ಆಗ್ಬಿಡುತ್ತೆ. ದೇವರಾಜ ಅರಸು ಅಂದ್ರೆ ಯಾರು, ಅಥವಾ ನಮ್ಮ KC ರೆಡ್ಡಿಯವರು ಅಂದ್ರೆ ಯಾರು ಅಂತ ಅನ್ನೋ ಕಾಲ ಆಗಬಾರ್ದು. ಪ್ರಜಾಪ್ರಭುತ್ವ ಅತ್ಯಂತ ಶ್ರೇಷ್ಠವಾದಂಥದ್ದು. ಇದು ಜರ್ನಿ ಇವತ್ತು ದಾರಿ ಬೀದಿಲಿ ಮಾತನಾಡಂಗೆ ಆಗುತ್ತೆ ಅಂದರೆ ಆ ಜರ್ನಿ, ಆ ಪ್ರಜಾಪ್ರಭುತ್ವಕ್ಕೂ ಭಾಳ ಬೆಲೆ ಇದೆ. ಬಟ್ ಅದು ಮಾಡಿದಂಥ ಹಳಬರೆಲ್ಲರನ್ನೂ ನೆನ್ಸ್ಕೊಂಬಂದಾಗ ಮತ್ತೆ ಪರಿವರ್ತನೆ ಆಗ್ಬೋದು, ವ್ಯತ್ಯಾಸ ಆಗಿರೋದು. ಹಾಗಾಗಿ ಇವತ್ತು ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಎಕ್ಸಿಬಿಷನು ಚೆನ್ನಾಗಿದೆ. ಇವತ್ತು ಸಾಯಂಕಾಲ ಕಾರ್ಯಕ್ರಮ ನಮಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಆದರೆ ಡೆಲ್ಲಿಯಿಂದ ನಾನು ಈಗ ಇಲ್ಲಿ ಬಂದೆ, ಅರ್ಜೆಂಟ್ ಬೇರೆ ಕಾರ್ಯಕ್ರಮ ಇದೆ. ಹಾಗಾಗಿ ದಯಮಾಡಿ ನಾನು ನಿಮ್ಮನ್ನು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ, ಸಾರಿ.
ಸರ್.
ಮತ್ತು ಕಂಗ್ರಾಚುಲೇಷನ್ ಈ ಟೀಮ್ಗೆ.
ನನ್ನ ಲೇಖಕರು ಮತ್ತು ಗೆಳೆಯರು ಬಳಗದ್ದು ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ. ಕನ್ನಡಕ್ಕೆ, ಕರ್ನಾಟಕಕ್ಕೆ ಎರಡೇ ಭಾಷೆ ಸಾಕು ಶಿಕ್ಷಣದಲ್ಲಿ ಅಂತಿದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್?
ತಪ್ಪೇನಿಲ್ಲ, ಎರಡು ಭಾಷೆ. ಈಗ ಗ್ಲೋಬಲೈಸೇಷನ್ ಆದಮೇಲೆ ಪ್ರಪಂಚದಲ್ಲಿ ಭಾಷೆ ಹಲವಾರು, ಆದರೆ ನೀವು ಹೇಳಿದ್ರಲ್ಲ ಕನ್ನಡ ಆಡ್ಲಿಕ್ಕೆ ಒಂದೇ ಅಂತ. ಹಾಗಾಗಿ ಇವತ್ತು ಯುವಕರಿಗೆ ಪ್ರಪಂಚದ ಅನೇಕ ಭಾಗದಲ್ಲಿ ಹೋಗಿ ಕೆಲಸ ಮಾಡೋದ್ರಿಂದ ಕಲೀಲಿಕ್ಕೆ ಎಷ್ಟು ಭಾಷೆನಾರ ಕಲೀಲಿ, ನಮಗೆ ಕನ್ನಡ ಸಾಕು ಅಂತ ಹೇಳ್ಬೋದು.
Yeah.
ಹಾಗಾಗಿ ತೊಂದರೆ ಇಲ್ಲ, ದಯಮಾಡಿ.
Thank you. Thank you.
ನಮಸ್ಕಾರ.
Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge Group of Institutions, East Point Schools, Colleges, Hospitals, KMF Nandini, Jeeni Millet Health Mix.